Hi friends, welcome to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸಿದ್ದೀನಿ. ನಾನಿವತ್ತು ರಾತ್ರಿ ಸಿಂಪಲ್ಲಾಗಿ ಊಟಕ್ಕೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಫ್ರೈಡ್ ರೈಸ್ ಮಾಡ್ತೇನೆ ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೇನೆ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವಾಗ ಫ್ರೈಡ್ ರೈಸ್ ಮಾಡಲಿಕ್ಕೆ ಏನೇನು ಬೇಕಂತೇಳಿ ತೋರಿಸ್ತೀನಿ ನೋಡಿರಿ. ನಾನು ಫ್ರೈಡ್ ರೈಸ್ ಮಾಡಲಿಕ್ಕೆ ಕ್ಯಾಬೇಜ್ ತೊಗೊಂಡೇನಿ, ಹಾಗೆ ಕ್ಯಾರೆಟನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡೀನಿ, ಒಂದು ಕ್ಯಾರೆಟು, ಹಾಗೆ ಒಂದು ಮೂರು ಮೆಣಸಿನ್ಕಾಯಿ, ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡೀನಿ. ಖಾರದ ಪುಡಿ, ಮಸಾಲ ಪುಡಿ, ಫ್ರೈಡ್ ರೈಸ್ ಮಸಾಲ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ತೊಗೊಂಡಿದ್ದೀನಿ. ಹಾಗೆ ವೆನಿಗರ್ ತೊಗೊಂಡಿದ್ದೀನಿ ನೋಡಿರಿ, ವೆನಿಗರ್ ಇದು ತೊಗೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಜೀರಿಗೆ ತೊಗೊಂಡೀನಿ. ಫ್ರೈಡ್ ರೈಸ್ ಮಾಡಲಿಕ್ಕೆ ನಾನು ಇಷ್ಟೆಲ್ಲ ತೊಗೊಂಡಿದ್ದೇನೆ ನೋಡಿರಿ. ಬರ್ರಿ, ಇವಾಗ ಫ್ರೈಡ್ ರೈಸ್ ಯಾವ ಥರ ಒಗ್ಗರಣೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ಹಾಗೆ ನಾನು ರೈಸ್ ಕೂಡ ಮಾಡಿಟ್ಕೊಂಡೇನೆ ನೋಡಿರಿ. ನೋಡಿರಿ, ರೈಸು ಫ್ರೈಡ್ ರೈಸ್ ಮಾಡಲಿಕ್ಕೆ ರೈಸು ಮಾಡಿಟ್ಕೊಂಡೀನಿ. ಬರ್ರಿ, ಇವಾಗ ಫ್ರೈಡ್ ರೈಸ್ ಒಗ್ಗರಣೆ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ ನೋಡಿರಿ. ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ಜೀರಿಗೆ ಹಾಕಿದೆ. ಜೀರಿಗೆ ಹಾಕಿದ ಮೇಲೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ವ, ಮೆಣಸಿನ್ಕಾಯಿ ಫಸ್ಟ್ ಹಾಕಿ ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ನೋಡಿರಿ, ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಆಕತಿ ಫ್ರೈಡ್ ರೈಸು, ಸಿಂಪಲ್ಲಾಗಿ ಬೇಗ ಮಾಡ್ಕೋಬೋದು ನೋಡಿರಿ. ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ನೀಟಾಗಿ ಫ್ರೈ ಆಗಬೇಕು, ತುಂಬ ಚೆನ್ನಾಗ್ತೈತಿ. ವೆಜಿಟೇಬಲ್ಸು ಬೀನ್ಸ್ ಹಾಕ್ಕೋಬೋದು, ಮತ್ತು ಹಸಿ ಬಟಾಣಿ ಎಲ್ಲ ಹಾಕ್ಕೋಬೋದು. ನಾನಿವತ್ತು ಕ್ಯಾರೆಟು ಕ್ಯಾಬೇಜ್ ಅಷ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಈರುಳ್ಳಿ ಫ್ರೈ ಆದಮೇಲೆ ಕ್ಯಾರೆಟನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡೆ ನಾನು. ಬೇಕಾದರೆ ಉದ್ದ ಉದ್ದಕ್ಕೂ ಹೆಚ್ಚಿಟ್ಕೋಬೋದು. ನಾನು ಈ ಥರ ಸಣ್ಣಕ್ಕೆ ಹೆಚ್ಕೊಂಡೀನಿ. ಕ್ಯಾರೆಟ್ ಹಾಕಿ ಕ್ಯಾರೆಟ್ ಕೂಡ ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು ನೋಡಿರಿ, ಈ ಥರ ನೀಟಾಗಿ ಕ್ಯಾರೆಟನ್ನು ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟ್ ಆಕತಿ. ಸಿಂಪಲಾಗಿ ಫ್ರೈಡ್ ರೈಸು ಡಾಬಾ ಸ್ಟೈಲಲ್ಲೇ ಆದಂಗೆ ಆಗತ್ತೆ. ನೋಡಿರಿ, ಇವಾಗ ನಾನು ಕ್ಯಾಬೇಜ್ ಹಾಕ್ಕೋತಾ ಇದ್ದೀನಿ. ಕ್ಯಾಬೇಜ ಕ್ಯಾಬೇಜ್ ಹಾಕಿದ್ರೇ ಫ್ರೈಡ್ ರೈಸಿಗೆ ಟೇಸ್ಟ್ ಕೊಡೋದು. ಕ್ಯಾಬೇಜ್ ಹಾಕಿದಷ್ಟು ಫ್ರೈಡ್ ರೈಸು ತುಂಬ ಟೇಸ್ಟ್ ಆಗ್ತತಿ. ನೋಡಿರಿ, ಕ್ಯಾಬೇಜು ಕೂಡ ನೀಟಾಗಿ ಫ್ರೈ ಆಗಬೇಕು. ರಾತ್ರಿ ಊಟಕ್ಕೆ ದಿಢೀರಂತ ಸಿಂಪಲ್ಲಾಗಿ ಮಾಡ್ಕೋಬೋದು. ಹಾಗೆ ಬೆಳಗ್ಗೆ ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಮಾಡ್ಬೋದು, ತುಂಬ ಟೇಸ್ಟ್ ಆಗ್ತತಿ. ನೋಡಿರಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಇವಾಗ ಎಲ್ಲ ಈರುಳ್ಳಿ, ಕ್ಯಾರೆಟು, ಕ್ಯಾಬೇಜು ಎಲ್ಲನೂ ನೀಟಾಗಿ ಫ್ರೈ ಆಗೈತಿ. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ತುಂಬ ಟೇಸ್ಟ್ ಕೊಡುತ್ತೆ ಫ್ರೈಡ್ ರೈಸಿಗೆ. ಹಾಗೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸು ಹಾಕ್ಕೋಬೋದು, ಗೋಡಂಬಿ ಹಾಕ್ಕೋಬೋದು, ದ್ರಾಕ್ಷಿ ಹಾಕ್ಕೋಬೋದು, ತುಂಬ ಟೇಸ್ಟ್ ಆಗ್ತತಿ. ನಾನಿವತ್ತು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೋಡಿರಿ, ಇವಾಗ ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ ನಾನು. ಅರ್ಶಿಣ ಪುಡಿ ಹಾಕಿದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಅರ್ಶಿಣ ಪುಡಿ ಒಳ್ಳೇದಲ್ವ ಆರೋಗ್ಯಕ್ಕೆ ಅಂಥೇಳಿ ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಖಾರ ಪುಡಿ ಕೂಡ ಹಾಕ್ತಾ, ಮೆಣಸಿನ್ಕಾಯಿನ ನಾವು ಹಾಕ್ಕೊಂಡಿದ್ವಿ ಖಾರಕ್ಕೆ. ಖಾರ ಪುಡಿನೂ ಸ್ವಲ್ಪ ನೋಡಿಕೊಂಡು ಟೇಸ್ಟು ನೋಡಿಕೊಂಡು ಹಾಕ್ಕೊಳ್ರಿ ಖಾರ ಪುಡಿನ. ನೋಡಿರಿ, ಎರಡರಿಂದ ಎರಡೂವರೆ ಸ್ಪೂನಷ್ಟು ನಾನು ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ಫ್ರೈಡ್ ರೈಸ್ ಮಸಾಲ ಪೌಡ್ರ್, ಇದು ಮಸಾಲ ಪೌಡ್ರು ಸಿಗುತ್ತೆ, ಫ್ರೈಡ್ ರೈಸ್ ಮಸಾಲ ಪೌಡ್ರ್ ಅಂತಲೇ ಸಿಗುತ್ತೆ. ಅದನ್ನು ತಂದಿಟ್ಕೊಂಡಿರ್ತೇನೆ ನಾನು. ಫ್ರೈಡ್ ರೈಸ್ ಮಸಾಲ ಪೌಡ್ರನ್ನ ಒಂದು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಹಾಗೆ ವೆನಿಗರು ಒಂದೆರಡು ಬೂಚಿನಷ್ಟು ವೆನಿಗರ್ನ ಹಾಕ್ಕೋತಾ ಇದ್ದೇನೆ ನಾನು. ವೆನಿಗರ್ ಹಾಕಿದರೆ ಟೇಸ್ಟ್ ಆಗುತ್ತೆ ಫ್ರೈಡ್ ರೈಸ್. ಸೋಯಾ ಸಾಸ್ ಬೇಕಾದ್ರೆ ಹಾಕ್ಕೋಬೋದು. ನಾನು ಸೋಯಾ ಸಾಸು ಖಾಲಿಯಾಗಿತ್ತು, ಹಾಗಾಗಿ ಹಾಕಿರಲಿಲ್ಲ. ಹಿಂಗೂ ಸಿಂಪಲಾಗಿ ಮಾಡ್ಕೋಬೋದು, ಸೋಯಾ ಸಾಸ್ ಹಾಕಲೇಬೇಕಂತ ಏನಿಲ್ಲ. ನೋಡಿರಿ, ತುಂಬ ಟೇಸ್ಟ್ ಆಗ್ತೈತೆ. ನೋಡಿರಿ, ಒಗ್ಗರಣೆ ಇವಾಗ ಎಷ್ಟು ಚೆನ್ನಾಗಿ ಫ್ರೈಡ್ ರೈಸ್ ಒಗ್ಗರಣೆ ರೆಡಿ ಆಗೈತಿ. ಮಾಡಿ ನೀವು ಒಂದು ಎರಡು ದಿನ, ಎರಡರಿಂದ ಮೂರು ದಿನ ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರೆಶ್ ಆಗಿ ಕೂಡ ಆವಾಗಲಿಂದ ಮಾಡ್ಕೋಬೋದು. ನೋಡಿರಿ, ಎಷ್ಟು ಚೆನ್ನಾಗಿ ರೆಡಿ ಆಗೈತಿ ಒಗ್ಗರಣೆ. ಹಾಗೆ ರ ಅನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಇವಾಗ ನಾನು ಉದುರುದ್ರಾಗ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನ. ನೋಡಿರಿ, ಈ ಥರ ಉದುರುದ್ರಾಗ ಮಾಡ್ಕೋಬೇಕು. ಈಗ ನಾವು ಅನ್ನನ ಹಾಕಿ ಕಲಸ್ಬೇಕು.
ಎಲ್ಲರೂ ಹೋಗುವಾಗೂ ಚೆನ್ನಾಗಿ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೋದು, ತುಂಬ ಟೇಸ್ಟ್ ಆಗ್ತದೆ ಫ್ರೈಡ್ ರೈಸ್. ನೋಡಿರಿ, ಒಗ್ಗರಣೆ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಮೇಲೆ ಕೊತ್ತಂಬರಿ ಹಾಕಿ ನೀಟಾಗಿ ಕಲಿಸ್ಕೊಂಬಿಟ್ರೆ ಫ್ರೈಡ್ ರೈಸ್ ನೋಡಿರಿ ಎಷ್ಟು ಚೆನ್ನಾಗಿ ರೆಡಿ ಆಗೈತಿ. ನಿಂಬೆಹಣ್ಣು ಹಾಕ್ಕೊಂಡು ತಿಂದರೆ ಮಸ್ತ್ ಆಕತ್ತೆ ಫ್ರೈಡ್ ರೈಸು. ನೀವು ಒಂಥರ ಟ್ರೈ ಮಾಡಿರಿ, ತುಂಬ ಟೇಸ್ಟ್ ಆಕತಿ ಫ್ರೈಡ್ ರೈಸು. ಲಂಚ್ ಬಾಕ್ಸಿಗೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ದಿಢೀರಂತ ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.